ಹಲೋ, ನಮಸ್ತೆ ಎಲ್ರಿಗೂ. ಬೆಳಗ್ಗೆ ಖಾಲಿ ಹೊಟ್ಟೆಗೆ ಸ್ವಲ್ಪ ಉಗುರು ಬೆಚ್ಚಗಿನ ನೀರಿಗೆ ಲಿಂಬೆ ರಸ ಹಾಕಿ ಕುಡಿಯೋದ್ರಿಂದ ಏನೆಲ್ಲ ಆಗುತ್ತೆ? ಇದು ಒಳ್ಳೇದಾ? ಎಲ್ಲರೂ ಕುಡಿಬೋದಾ? ಅಥವಾ ಕೆಲವರು ಕುಡಿಬಾರ್ದು ಅಂತ ಅಂತಾರೆ. ಏನಿದ್ರ ಕತೆ? ನನಗೂ ಈ ತುಂಬ ಡೌಟ್ಸ್ ಇತ್ತು. ನಾನು ಆ್ಯಕ್ಚುಲ್ ಆಗಿ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಉಗುರು ಬೆಚ್ಚಗಿನ ನೀರಿಗೆ ಲಿಂಬೆ ರಸ ಹಾಕಿ ಕುಡಿತೇನೆ. ಸೊ ಇದರಿಂದ ಕೆಲವರು ಹೇಳ್ತಿದ್ರು ಆ ಥರ ಕುಡಿಬಾರ್ದು, ಒಳ್ಳೇದಲ್ಲ ಅಂತ ಅಂದ್ಬಿಟ್ಟು. ನನಗೂ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕಿತ್ತು. ತುಂಬ ರಿಸರ್ಚ್ ಮಾಡಲಿಕ್ಕೆ ಕೂತೆ. ಇದ್ರ ಬಗ್ಗೆ ಒಂದಷ್ಟು ಉತ್ತಮವಾಗಿರುವಂಥ ಮಾಹಿತಿಗಳು ಸಿಗ್ತಾ ಹೋಯಿತು. ಇವತ್ತು ಅದೆಲ್ಲದನ್ನು ನಿಮ್ಮ ಜೊತೆ ಹಂಚಬೇಕು ಅಂತ ಇದ್ದೇನೆ. ಯಾಕಂತಂದರೆ ನಿಮಗೂ ಕೆಲವ್ರಿಗೆ ಈ ಡೌಟ್ಸ್ ಇರುತ್ತೆ. ಸೊ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇದರ ಬಗ್ಗೆ ಕಂಪ್ಲೀಟಾಗಿ ನಿಮಗೆ ಹೇಳ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಈ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ಉಪಯುಕ್ತ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಬೋದು. ಹಾಗಾದರೆ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಲಿಂಬೆ ಹಣ್ಣಿನ ನೀರನ್ನು ಕುಡಿಯೋದ್ರಿಂದ ಏನೆಲ್ಲ ಆಗುತ್ತೆ? ಮೊದಲು ಇದರ ಒಳ್ಳೆಯ ಉಪಯೋಗಗಳ ಬಗ್ಗೆ ಮಾತಾಡೋಣ. ಆ್ಯಕ್ಚುಲ್ ಆಗಿ ಅಪಾಯದಿಂದ ಜಾಸ್ತಿ ಉಪಯೋಗಗಳೇ ಜಾಸ್ತಿ ಇದೆ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಲಿಂಬೆ ಹಣ್ಣಿನ ನೀರನ್ನು ಕುಡಿಯೋದ್ರಿಂದ. ಏನೆಲ್ಲ ಆಗುತ್ತೆ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಲಿಂಬೆ ಹಣ್ಣಿನ ನೀರು ಕುಡಿಯೋದ್ರಿಂದ? ಮೊದಲನೆಯದಾಗಿ ಏನು ಅಂತಂದರೆ ನಮ್ಮ ದೇಹನ ಹೈಡ್ರೇಟ್ ಆಗಿಡುತ್ತೆ. ಯಾಕಂತಂದರೆ ರಾತ್ರಿ ನಾವು ಮಲಗಿದಾಗ ನಮ್ಮ ದೇಹ ಆಟೋಮೆಟಿಕ್ ಆಗಿ ಆರು ಏಳು ಗಂಟೆ ನಿದ್ದೆ ಮಾಡ್ತೀವಿ ಅಂತ ಇಟ್ಕೊಳ್ಳಿ, ಡಿಹೈಡ್ರೇಟ್ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಬೆಚ್ಚಗಿನ ನೀರಿಗೆ ಲಿಂಬೆ ರಸನ ಹಾಕಿ ಕುಡಿಯೋದ್ರಿಂದ ಇದು ನಮ್ಮನ್ನು ಹೈಡ್ರೇಟ್ ಆಗಿಡೋಕ್ಕೆ ಸಹಾಯ ಮಾಡುತ್ತೆ. ಇದು ಒಳ್ಳೆಯ ಅಂದರೆ ಉಪಯೋಗ. ಎರಡನೇದು ಇದೇನು ಅಂತಂದರೆ ಡೈಜೆಷನ್, ನಮ್ಮ ಜೀರ್ಣಕ್ರಿಯೆ ಏನಿದೆಯಲ್ಲ ಇಂಪ್ರೂವ್ ಮಾಡುತ್ತೆ. ಇದರಿಂದ ತಿಂದಿದ್ದು ಕರೆಕ್ಟಾಗಿ ಮೈಗೆ ಉಕ್ಕೊಳ್ಳುತ್ತೆ, ಬೇಡದ ನಂಜಿನಂಶ ದೇಹದಿಂದ ಹೊರಗಡೆ ಆಗುತ್ತೆ, ನಾವು ಹೆಲ್ದಿಯಾಗಿರೋ ಥರ ನೋಡುತ್ತೆ. ಮೂರನೇದು, ಇದರಲ್ಲಿ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ ಅಂತಂದರೆ ಇದು ಆ್ಯಂಟಿ ಆಕ್ಸಿಡೆಂಟ್ ಆಗಿನೂ ಕೆಲಸ ಮಾಡೋದ್ರಿಂದ ನಮ್ಮ ಓವರ್ ಆಲ್ ಹೆಲ್ತನ್ನು, ಅಂದರೆ ಟೋಟಲ್ ಆಗಿ ನಮ್ಮ ಇಮ್ಯುನಿಟಿ ಅಥವಾ ರೋಗ ನಿರೋಧಕ ಶಕ್ತಿ ಅಂತ ಏನಿರುತ್ತೆ ಅದನ್ನ ವೃದ್ಧಿ ಮಾಡಲಿಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ನಾಲ್ಕನೇದು ನನ್ನ ತುಂಬ ಫೇವ್ರೆಟ್, ಇದು ಏನು ಅಂತಂದರೆ ವೆಯ್ಟ್ ಲಾಸಿಗೆ ಸಹಕಾರಿ ಮಾಡುತ್ತೆ. ಯಾಕಂತಂದರೆ ಕೆಟ್ಟ ಕೊಬ್ಬನ್ನು ಕರಗಿಸಲಿಕ್ಕೆ ಈ ಲಿಂಬೆ ಹಣ್ಣಿನ ನೀರಿದೆಯಲ್ವ, ತುಂಬ ಉತ್ತಮ. ತಿಂದಿದ್ದನ್ನು ಪರ್ಫೆಕ್ಟಾಗಿ ಅಂದರೆ ಮೆಟಬಲಿಸಮ್ಗೆ ಹೆಲ್ಪ್ ಮಾಡೋದ್ರಿಂದ ತಿಂದಿದ್ದು ಪರ್ಫೆಕ್ಟಾಗಿ ದೇಹದೊಳಗಡೆ ಸೇರ್ಕೊಳ್ಳೋ ಹಾಗೆ ಮಾಡುತ್ತೆ. ಬೇಡದ ಫ್ಯಾಟ್, ಬೇಡದ ನಂಜಿನ ಅಂಶನ ತೆಗೆದು ಹಾಕೋದ್ರಿಂದ, ಹಾಗೆಯೇ ನಮ್ಮ ಮೆಟಬಲಿಸಮ್ನ ಇಂಪ್ರೂವ್ ಮಾಡೋದ್ರಿಂದ ವೆಯ್ಟ್ ಲಾಸಿಗೆ ಇದು ತುಂಬ ಸಹಕಾರಿ. ಇನ್ನು ಐದನೇದು, ಇದು ಕೂಡ ನನ್ನ ಫೇವ್ರೇಟ್. ಇದರಲ್ಲಿ ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇರೋದ್ರಿಂದ ಇದು ಆ್ಯಂಟಿ ಏಜಿಂಗ್ ಆಗಿಯೂ ಕೆಲಸ ಮಾಡುತ್ತೆ. ಸ್ಕಿನ್ ಗ್ಲೋ ಆಗಲಿಕ್ಕೆ ಲಿಂಬೆ ರಸದ ನೀರು ತುಂಬ ಒಳ್ಳೆಯದು. ಆ್ಯಂಟಿ ಏಜಿಂಗ್ ಆಗಿ ಕೆಲಸ ಮಾಡೋದ್ರಿಂದ ತುಂಬ ಬೇಗ ಕೆಲವರು ಅಂದರೆ ಸ್ವಲ್ಪ ಏಜ್ ಆದಾಗೆ ಕಾಣೋದು, ರಿಂಕಲ್ಸ್ ಬರೋದು ಈ ಥರ ಎಲ್ಲ ಇರುತ್ತಲ್ವ, ಅದು ಕೂಡ ಕಮ್ಮಿ ಆಗುತ್ತೆ. ಅಂದರೆ ನಮ್ಮನ್ನು ಯಂಗಾಗಿಡೋದಕ್ಕೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಇದು ತುಂಬ ಒಳ್ಳೆಯದು ನಮ್ಮ ಸ್ಕಿನ್ನ ಆರೋಗ್ಯಕ್ಕೆ. ಮತ್ತು ಇದು ಕೊಲೆಜನ್ ಕೂಡ ಪ್ರೊಡ್ಯೂಸ್ ಮಾಡುತ್ತೆ. ಇದು ಕೂಡ ಏನು ಅಂತಂದರೆ ನಮ್ಮ ಸ್ಕಿನ್ ಹೆಲ್ತ್ಗೆ ತುಂಬ ಒಳ್ಳೆಯದು.
ಅದಾದ ನಂತರ ಇನ್ನೂ ಒಂದು ಅತೀ ಮುಖ್ಯವಾಗಿ ನೀವು ತುಂಬ ಕೇಳಿರ್ಬೋದು, ಟಾಕ್ಸಿನ್ಗಳನ್ನು ಹೊರಗಡೆ ಹಾಕಲಿಕ್ಕೆ ಕೆಟ್ಟ ಅಂಶಗಳು, ಕೆಟ್ಟ ಕೊಬ್ಬು ಅಥವಾ ನಂಜಿನ ಅಂಶ ಎಸ್ಪೆಷಲಿ ನಾವು ತಿನ್ನೋ ಪದಾರ್ಥದಲ್ಲಿ ನಮ್ಗೆ ಗೊತ್ತಿರಲ್ಲ, ಏನೇನೋ ಇರುತ್ತೆ ಅದರಲ್ಲಿ ಸೇರ್ಕೊಂಡಿರುತ್ತೆ. ಸೊ ಕೆಲವೊಂದು ಟಾಕ್ಸಿನ್ಸ್ಗಳೆಲ್ಲ ಇರುತ್ತೆ, ಅದನ್ನ ಆ ನಂಜಿನ ಅಂಶ ನಮ್ಮ ದೇಹದೊಳಗಡೆ ಸೇರ್ಕೊಂಡಿದ್ರೆ ಅದನ್ನ ಹೊರಗಡೆ ಹಾಕಲಿಕ್ಕೆ ಲಿಂಬೆ ರಸದ ನೀರು ತುಂಬ ಸಹಕಾರಿ. ಇದಿಷ್ಟು ಪ್ರಯೋಜನಗಳಿದೆ. ಬೆಳಗ್ಗೆ ಖಾಲಿ ಹೊಟ್ಟೆಗೆ ನಾವು ಸ್ವಲ್ಪ ಬಿಸಿ ನೀರಿಗೆ ಲಿಂಬೆ ರಸನ ಹಾಕಿ ಕುಡಿಯುವಂಥದ್ದು. ಹಾಗಾದರೆ ಕುಡಿಯುವಂಥ ಸರಿಯಾದ ವಿಧಾನ ಹೇಗೆ? ನೀರನ್ನು ಫುಲ್ ಕುದಿಸ್ಕೊಂಡು ಅದಕ್ಕೆ ಲಿಂಬೆ ರಸ ಹಾಕೋದಲ್ಲ. ಆಮೇಲೆ ಲಿಂಬೆ ರಸದ ನೀರು ಕುಡಿಲಿಕ್ಕೆ ಹೇಳಿದಾರೆ ಅಂತ ಅಂದ್ಬಿಟ್ಟು ಎರಡು ಗ್ಲಾಸ್ ಮೂರು ಗ್ಲಾಸ್ ಕುಡಿಯೋದಲ್ಲ. ಒಂದು ಕಾಲರಿಂದ ಅರ್ಧದಷ್ಟು ಲಿಂಬೆ ರಸ. ಫುಲ್ ಲಿಂಬೆ ರಸ ಕೂಡ ನಾವು ದಿನಾ ಕುಡಿಯೋಂಗಿಲ್ಲ, ಅದು ಓವರ್ ಆಗುತ್ತೆ. ಕಾಲು ಅಥವಾ ಅರ್ಧ ಲಿಂಬೆ ರಸ, ಅರ್ಧ ಲಿಂಬೆಯದು ರಸ ಹಿಂಡಿರೋದು, ಅದನ್ನ ನಾವು ಒಂದು ಗ್ಲಾಸ್ ನೀರಿಗೆ, ಉಗುರು ಬೆಚ್ಚಗಿನ ನೀರಿಗೆ, ಫುಲ್ ಬಿಸಿ ಇರುವ ನೀರಿಗೆ ಕೂಡ ಅಲ್ಲ, ಹಾಕಿಬಿಟ್ಟು ಕಲಸ್ಕೊಂಡು ಕುಡಿಬೋದು. ಅದಕ್ಕೊಂದು ಸ್ವಲ್ಪ ಜೇನುತುಪ್ಪ ಬೇಕಾದರೂ ಸೇರಿಸ್ಬೋದು. ಹಾಗಂತ ಬಿಸಿ ಬಿಸಿ ಕುದಿಯುವ ನೀರಿಗೆ ನೀವು ಯಾವತ್ತೂ ಲಿಂಬೆ ರಸ ಹಾಕ್ಲಿಕ್ಕೆ ಹೋಗ್ಬಾರ್ದು, ಅದು ಪಾಯ್ಸನ್ ಆಗುತ್ತೆ ಅಂತ ಹೇಳ್ತಾರೆ, ಒಳ್ಳೇದಲ್ಲ ಅಂತ. ಉಗುರು ಬೆಚ್ಚಗಿನ ನೀರಿಗೆ ಲಿಂಬೆ ರಸ ಹಿಂಡ್ಕೊಂಡು ಕುಡಿಬೋದು. ಬ್ರಷ್ ಮಾಡಿ ಆದ ನಂತರ ನಾವು ಬೇರೆ ಪದಾರ್ಥ, ಆಹಾರ ಪದಾರ್ಥಗಳನ್ನು ಸೇವಿಸೋಕ್ಕಿಂತ ಮುಂಚೆ ಖಾಲಿ ಹೊಟ್ಟೆಗೆ ಕುಡಿದ್ರೆ ತುಂಬ ಒಳ್ಳೆಯದು. ಅದರಲ್ಲೂ ವೆಯ್ಟ್ ಲಾಸ್, ಯಾರು ವೆಯ್ಟ್ ಲಾಸ್ ಜರ್ನಿಯಲ್ಲಿರ್ತಾರೆ ಅಂದರೆ ದೇಹದ ತೂಕನ ಕೊಬ್ಬನ್ನು ಕರಗಿಸಬೇಕು ಅಂತ ಬೇಗ ಅಂದರೆ ವರ್ಕೌಟು, ಡಯಟು, ವಾಕ್ ಮಾಡ್ತಾ ಇರ್ತಾರೆ ನೋಡಿ, ಅವರಿಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರಿಗೆ ಒಂದು ಗ್ಲಾಸ್ ಲಿಂಬೆ ರಸದ ನೀರು ಕುಡಿದ್ರೆ ಅದು ದೇಹದ ಕೊಬ್ಬನ್ನು ಕರಿ ಕರಗಿಸ್ಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೀವು ಖಾಲಿ ಹೊಟ್ಟೆಗೆ ಲಿಂಬೆ ರಸದ ನೀರು ಕುಡಿದ್ಬಿಟ್ಟು ವಾಕ್ ಹೋದರೆ, ವರ್ಕೌಟ್ ಮಾಡಿದರೆ ಬೇಗ ಫ್ಯಾಟ್ ಬರ್ನ್ಗೆ ಹೆಲ್ಪ್ ಆಗುತ್ತೆ. ಹಾಗಾದರೆ ಯಾರು ಇದನ್ನ ಕುಡಿಬೋದು? ಆರೋಗ್ಯವಂತ ಆರೋಗ್ಯವಂತರು ಎಲ್ಲರೂ ಇದನ್ನ ಕುಡಿಬೋದು. ಹೆಲ್ದಿ ಅಡಲ್ಟ್ಸ್ ಅಂತ ನಾವು ಏನು ಹೇಳ್ತೇವೆ ಅವರೆಲ್ಲರೂ ಕುಡಿಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಹಾಗಂತ ಎರಡೆರಡು ಗ್ಲಾಸು ಫುಲ್ಲು ಲಿಂಬೆ ರಸ ಹಾಕಿ ಡೈಲಿ ಕುಡಿಯೋಕ್ಕೂ ಹೋಗಬಾರ್ದು. ಯಾಕಂತಂದರೆ ಇದರಲ್ಲಿ ಕೂಡ ಯಾವುದೂ ಕೂಡ ಅಷ್ಟೇ ಹಿತಮಿತವಾಗಿ ಸೇವಿಸಬೇಕು ಹೊರತು ಅತಿಯಾದರೆ ಅಮೃತವು ವಿಷ ಅಂತ ಹೇಳ್ತಾರಲ್ವ. ಎಷ್ಟೇ ಹೆಲ್ತ್ ಹೆಲ್ತ್ಗೆ ಬೆನಿಫಿಟ್ಸ್ ಇರಲಿ ಅತಿಯಾಗಿ ಮಾಡೋದಕ್ಕೆ ಹೋಗಬಾರ್ದು. ಒಂದು ಲಿಮಿಟೆಡ್, ಒಂದು ಮಿಹಿತದಲ್ಲಿ ಮಿತದಲ್ಲಿ ನಾವು ಕುಡ್ಕೊಂಡು ಹೋಗಬೇಕು. ಹಾಗಾದರೆ ಯಾರಿದನ್ನ ಕುಡಿಬಾರ್ದು? ಕೆಲವರಿಗೆ ಸೆನ್ಸಿಟಿವ್ ಸ್ಟಮಕ್ ಇರುತ್ತೆ, ಅಂದರೆ ಕೆಲವರಿಗೆ ಏನಾದರೂ ತಿಂದರೆ ಬೇಗ ಹೊಟ್ಟೆ ಉರಿ ಬರೋದು, ಹೊಟ್ಟೆ ಅಂದರೆ ನೋವಾಗೋದು. ಆಮೇಲೆ ಕೆಲವರಿಗೆ ಅಲ್ಸರ್ ಎಲ್ಲ ಇರುತ್ತಲ್ವ, ಎದೆ ಉರಿ, ಅಲ್ಸರ್, ಆ್ಯಸಿಡಿಟಿ ಪ್ರಾಬ್ಲಮ್ ಎಲ್ಲ ಇರುತ್ತಲ್ವ, ಅಥವಾ ಸೆನ್ಸಿಟಿವ್ ಸ್ಟಮಕ್ ಇರುವಂಥವರು ಲಿಂಬೆ ರಸದ ನೀರು ಡೈಲಿ ಕುಡಿಯೋದು ಒಳ್ಳೇದಲ್ಲ ಅಂತಾರೆ. ಒನ್ಸ್ ಇನ್ ಅ ವೈಲ್, ವಾರಕ್ಕೊಂದು ಎರಡು ಮೂರು ಸರಿ ಏನೂ ಪ್ರಾಬ್ಲಮ್ ಆಗಲ್ಲ, ಆದರೆ ರೆಗ್ಯುಲರ್ ಆಗಿ ಕುಡಿಯೋದು ಅಷ್ಟೊಂದು ಅವರಿಗೆ ಇರಿಟೇಷನ್ ಸ್ಟಾರ್ಟ್ ಆಗ್ಬೋದು, ಜಾಸ್ತಿ ಎದೆ ಉರಿ ಬರ್ಬೋದು, ಹೊಟ್ಟೆ ನೋವಾದಾಗ ಆಗ್ಬೋದು, ಇರಿಟೇಷನ್ ಆಗ್ಬೋದು ಅಂತ ಹೇಳ್ತಾರೆ. ಅಂದರೆ ಸ್ವಲ್ಪ ಸೆನ್ಸಿಟಿವ್ ಸ್ಟಮಕ್, ಎದೆ ಉರಿ, ಆ್ಯಸಿಡಿಟಿ ಇದ್ದವರು. ಇನ್ನೊಂದು, ಕೆಲವರಿಗೆ ಹಲ್ಲು ತುಂಬ ಸೆನ್ಸಿಟಿವ್ ಇರುತ್ತೆ, ಲಿಂಬೆ ರಸ ನೀರು ಕುಡಿದ್ರೆ ಮತ್ತೇನೋ ತಿನ್ನೋಕ್ಕಾಗಲ್ಲ, ಬಾಯಿ ಹಲ್ಲೆಲ್ಲ ಜುಮ್ ಜುಮ್ ಅಂತ ಅನ್ನೋದು. ಅಂಥವ್ರು ಕೂಡ ರೆಗ್ಯುಲರ್ ಆಗಿ ಅಲ್ಲ, ವಾರಕ್ಕೊಂದು ಎರಡು ಮೂರು ಸರಿ ಕುಡಿದ್ಬಿಟ್ಟು ಏನು ಅಂತಂದರೆ ಇಮಿಡಿಯೇಟ್ ಆಗಿ ನಾವು ಬಾಯಿಯನ್ನು ತೊಳ್ಕೋಬೇಕು, ಬಾಯಿ ಮುಗುಳಿಸ್ಬೇಕು.
ಮೂರನೇದು ಇನ್ನೊಂದು ಏನು ಅಂತಂದರೆ, ಕಿಡ್ನಿ ಸಮಸ್ಯೆ ಯಾರಿಗಾದರೂ ಇದ್ದರೆ ಅಂಥವರು ಕೂಡ ಈ ಲಿಂಬೆ ರಸದ ನೀರನ್ನು ಅವಾಯ್ಡ್ ಮಾಡಬೇಕು ಅಂತ ಹೇಳ್ತಾರೆ. ಸೊ ಅಂದರೆ ಡಾಕ್ಟರ್ ಹತ್ರ ನೀವು ಒಂದ್ಸರಿ ಕೇಳಿಕೊಂಡು ತಗೊಳ್ಳೋದು ಒಳ್ಳೆಯದು. ಅದು ಬಿಟ್ಟು ನಾರ್ಮಲ್ ಆಗಿರುವವರಿಗೆ, ಆರೋಗ್ಯವಂತರಾಗಿರುವವರಿಗೆ, ಆರೋಗ್ಯವಾಗಿರುವವರಿಗೆ ಏನು ಪ್ರಾಬ್ಲಮ್ ಆಗಲ್ಲ. ಡೈಲಿ ಹಿತ್ ಅಂದರೆ ಮಿತದಲ್ಲಿ, ಮಿತವಾಗಿ ನಾವು ಕನ್ಸ್ಯೂಮ್ ಮಾಡಿದರೆ, ಓವರಾಗಿ ಮಾಡೋಕ್ಕೆ ಹೋಗಬಾರ್ದು. ಉಪಯೋಗಗಳು ತುಂಬ ಇದೆ, ನಾವು ರೆಗ್ಯುಲರ್ ಆಗಿ ಕರೆಕ್ಟಾಗಿ ಉಪಯೋಗ ಮಾಡಿಕೊಂಡ್ರೆ. ಸೊ ಲಿಂಬೆ ರಸ ಕುಡಿದ್ರೆ ಏನೆಲ್ಲ ಪ್ರಯೋಜನಗಳಿದೆ, ಯಾರು ಕುಡಿಬೋದು ಕುಡಿಬೋದು ಯಾರು ಕುಡಿಬಾರ್ದು, ಹೇಗೆ ಕುಡಿಬೇಕು, ಇದೆಲ್ಲದನ್ನು ನಾನು ಹೇಳಿದ್ದೇನೆ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ನೀವು ಮಾತ್ರ ನೋಡೋದ್ರಲ್ಲಿ ಬೇರೆಯವರಿಗೂ ಶೇರ್ ಮಾಡಿ. ಹಾಗೆಯೇ ಲಿಂಬೆ ರಸದಿಂದ ಇನ್ನೇನಾದರೂ ಅದ್ಭುತ ಪ್ರಯೋಜನಗಳ ಬಗ್ಗೆ ನಿಮ್ಗೆ ಗೊತ್ತಿದ್ರೆ ಅಥವಾ ಏನಾದರೂ ಡಿಸ್ಅಡ್ವಾಂಟೇಜ್ಗಳ ಬಗ್ಗೆ ನಿಮಗೆ ಗೊತ್ತಿದ್ರೆ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಎಷ್ಟೋ ವಿಷಯಗಳು ನಮ್ಗೆ ಗೊತ್ತಿಲ್ಲದನ್ನು ನಮಗೆ ತಿಳ್ಕೊಂಡಾಗುತ್ತೆ, ಅಥವಾ ಬೇರೆಯವರಿಗೂ ನಮ್ಮ ಅನುಭವನ ನಾವು ಹಂಚ್ಕೊಂಡಾಗುತ್ತೆ. ನಾನು ಹೇಳಿದ್ರಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೂ ಕೂಡ ಅದನ್ನು ಕೂಡ ನೀವು ಕಮೆಂಟ್ ಮಾಡಿ, ಯಾಕಂತಂದರೆ ನಾನು ಕೂಡ ಕರೆಕ್ಟ್ ಮಾಡ್ಕೊಂಡಾಗುತ್ತೆ. ಆದರೆ ತುಂಬ ರಿಸರ್ಚ್ ಮಾಡಿ ಈ ವಿಡಿಯೋನ ಮಾಡಿದ್ದೇನೆ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಯಾಕಂತಂದರೆ ಇನ್ನೊಂದಷ್ಟು ಉಪಯೋಗಕ್ಕೆ ಬರುವಂಥ ವಿಡಿಯೋಗಳನ್ನು ಮಾಡೋಕ್ಕೆ ನನಗೆ ಹೆಲ್ಪ್ ಆಗುತ್ತೆ ನಿಮ್ಮ ಸಪೋರ್ಟ್ ಇದ್ದರೆ. Thanks ಎಲ್ರಿಗೂ.